ಶಂಕರ್ ಅಂತ. ನಾನು KSDL employees main union president ಆಗಿದ್ದೀನಿ ಮತ್ತು ಇದರ ಯೂನಿಯನ್ ಪ್ರೆಸಿಡೆಂಟ್ ಆಗಿದ್ದೀನಿ. ಇದರೊಳಗಡೆ ಒಂದು ಸರ್ಕಾರದ, ಯಾಕೆಂದರೆ ನಾನು ಇತ್ತೀಚೆಗೆ ನಮ್ಮ MB Patil ಸಾಹೇಬರು ಅವ್ರು ಕೊಟ್ಟಂಥ ಅಡ್ವರ್ಟೈಸ್ಮೆಂಟ್ ಬಗ್ಗೆಗೆ ನೀವೆಲ್ಲರೂ ಸಹ ಮಾಧ್ಯಮದಲ್ಲಿ ಬಂದಿದೆ. ದೊಡ್ಡ ದೊಡ್ಡ ಅಡ್ವರ್ಟೈಸ್ಮೆಂಟ್, 417 ಕೋಟಿ ರೂಪಾಯಿ ಲಾಭ ಮಾಡಿದ್ದೀವಿ, ಏನು ಇಡೀ ಇತಿಹಾಸದಲ್ಲೇ ಏನೂ ಇಲ್ಲ, ನಾನೇ ಸಾಧನೆ ಮಾಡಿದ್ದೀನಿ ಅಂತ MB Patil ಅವರು ಮತ್ತು ಅಧ್ಯಕ್ಷರು, ಅಲ್ಲಿನ ಮ್ಯಾನೇಜಿಂಗ್ ಡೈರೆಕ್ಟ್ರು ಹಾಕಿ ಆ ಪ್ರಚಾರ ನೋಡಿದ ಕೂಡಲೇ ಒಬ್ಬ ಕಾರ್ಮಿಕ ಮುಖಂಡನಾಗಿ ನನಗೆ ಆಶ್ಚರ್ಯಕ್ಕಿಂತ ಹೆಚ್ಚಾಗಿ ಎಂತೋ ಅದ್ಭುತ ಮಾಡಿದಾರಪ್ಪ ಅಂತ ನಿಮಗೆ. ಯಾಕೆಂದರೆ ನನಗನ್ಸುತ್ತೆ ತಮಗೆಲ್ರಿಗೂ ಗೊತ್ತಿರ್ಬೋದು, ಈಗ ಸಾಬೂನ್ ಕಾರ್ಖಾನೆ ಒಳಗಡೆ ಲಾಭ ಕೋಟಿಗಟ್ಟಲೆ ಲಾಭ ಮಾಡಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನಿಜವಾದ ನಗ್ನ ಸತ್ಯ ಏನು ಅನ್ನೋದ್ರ ಬಗೆಗೆ ನೀವು, ಯಾಕೆಂದ್ರೆ ಮಾಧ್ಯಮದ ಸ್ನೇಹಿತರಲ್ಲಿ ನಾನು ಹಂಚ್ಕೊಳ್ಳೋದು ಇಷ್ಟೇ. ಈ ಕಾರ್ಖಾನೆ ಒಳಗಡೆ ಕಾಯಂ ನೌಕರಿ ಇರ್ತಕ್ಕದ್ದು ಕೇವಲ 177 ಜನ ಮಾತ್ರ. ಗುತ್ತಿಗೆ ಕಾರ್ಮಿಕರು ಕಂಪ್ಲೀಟು ಅಂದ್ರೆ ನೇರ ಗುತ್ತಿಗೆ ಕಾರ್ಮಿಕ, ಡೈರೆಕ್ಟ್ ಕಾಂಟ್ರಾಕ್ಟ್ ಎಂಪ್ಲಾಯೀಸ್ ಅವರು 465 ಜನ ಇದ್ದಾರೆ. ಹೊರಗುತ್ತಿಗೆ ಅಂತ ಅಂದ್ರೆ ಔಟ್ಸೋರ್ಸ್ ಅವ್ರು ಇರ್ತಕ್ಕದ್ದು 917 ಜನ. ನಾನು ಅದ್ರೊಳಗಡೆ ನಮಗೆ ಕೊಟ್ಟಿರೋದ್ರಲ್ಲಿ ಹಾಕಿದ್ದೇನೆ. ಆಮೇಲೆ ಟನ್ನೇಜ್ ಅದರೊಳಗಡೆ 591 ಜನ ಇದ್ದಾರೆ. ಒಟ್ಟು 2150 ಜನ ಕಂಪ್ಲೀಟ್ ಕಾರ್ಮಿಕರು ಸಾಬೂನ್ ಕಾರ್ಖಾನೆಯಲ್ಲಿ ಇರ್ತಕ್ಕದ್ದು. ಕಾಯಂ ನೌಕರಿ ಇರ್ತಕ್ಕದ್ದು ಕೇವಲ 177 ಜನ. ಈ 177 ಜನದೊಳಗಡೆ ಇಡೀ ಕಂಪ್ಲೀಟ್ ಕಾರ್ಖಾನೆ ಒಳಗಡೆ ನಡೆಸಲಿಕ್ಕೆ ಸಾಧ್ಯ ಇಲ್ಲ. ಈ 2150 ಜನ ಏನಿದ್ದಾರೆ ಅವರ ಪರಿಸ್ಥಿತಿನ ನೀವು ಕಂಪ್ಲೀಟ್ ಕಾಂಟ್ರಾಕ್ಟ್ ಲೇಬರ್ ಅಂತ ಕೇಳಿದ್ರೆ, ಏನು ವೇತನ ಕಾಯ್ದೆ ಪ್ರಕಾರ, ಬೋನಸ್ ಕಾಯ್ದೆ ಪ್ರಕಾರ ಅವರೆಲ್ರಿಗೂ ಸಹ ಕಂಪ್ಲೀಟು ಕನಿಷ್ಠ ವೇತನ ಕೊಡಬೇಕು. ಆ ಕನಿಷ್ಠ ವೇತನನೇ ಇಲ್ಲ. ತುಟ್ಟಿ ಭತ್ಯೆ ಕೊಡಬೇಕು, ತುಟ್ಟಿ ಭತ್ಯೆ ಇಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಲಾಭ ಮಾಡಿರ್ತಕ್ಕ ಕಾರ್ಖಾನೆ ಒಳಗಡೆ ಬೋನಸ್ ಕೊಡಬೇಕು ಕಡ್ಡಾಯವಾಗಿ. ಕಳೆದ 10 ವರ್ಷಗಳಿಂದ ಬೋನಸ್ ಕೊಟ್ಟಿಲ್ಲ. ತಾವು ಯೋಚನೆ ಮಾಡಿ. MB ಪಾಟೀಲ್ರಿಗೆ ಕೇಳಿ, ಇಷ್ಟೆಲ್ಲ ಪ್ರಚಾರ ಮಾಡ್ತೀರಾ, ಯಾರೋ ನಮ್ಮ ಮಾಧ್ಯಮ ಸ್ನೇಹಿತರು ಒಬ್ಬರು ಅದ್ರೊಳಗಡೆ ಇದ್ದಾರೆ. 10 ವರ್ಷದಿಂದ ಬೋನಸ್ ಕೊಟ್ಟಿಲ್ಲ ಅಂತಂದ್ರೆ ನಾನು ಬೋನಸ್ ಕಾಯ್ದೆಗೆ ಅವಮಾನ. ಅದ್ರೊಳಗಡೆ ಸುಮಾರು 10 ಜನ ಇವತ್ತು ಅಡ್ವೊಕೇಟ್ಸ್ ಇದ್ದಾರೆ, ಸೀನಿಯರ್ ಮೋಸ್ಟ್ ಅಡ್ವೊಕೇಟ್ಸ್ ಇದ್ದಾರೆ.
ಆ ಕಾರ್ಮಿಕರಿಗೆ ಏನೂ ಸವಲತ್ತು, ಯಾವ ಸವಲತ್ತು ಕೊಟ್ಟಿಲ್ಲ. ಇಡೀ ಕೆ.ಎಸ್.ಡಿ.ಎಲ್. ನಲ್ಲಿ ಮಾರ್ಕೆಟ್ MSIL take over ಆದ್ಮೇಲೆ ಮಾರ್ಕೆಟಿಂಗ್ ವ್ಯವಸ್ಥೆನ ಕೆ.ಎಸ್.ಡಿ.ಎಲ್. ನಾವೇ ನಡೆಸ್ತಾ ಇದ್ದೇವೆ. ಇಡೀ ದೇಶದೊಳಗಡೆ 465 ಜನ ಕಂಪ್ಲೀಟ್ ಕಾರ್ಮಿಕರು ಇಡೀ ಕೆ.ಎಸ್.ಡಿ.ಎಲ್. ನಲ್ಲಿ ಮಾರ್ಕೆಟಿನ ವ್ಯವಸ್ಥೆನ ನಡೆಸ್ತಕ್ಕವ್ರು ಅವರೇ. ಅಂದ್ರೆ ಅವರೇ ವ್ಯಾಪಾರ ಮಾಡ್ತಕ್ಕದ್ದು. ಲಾಭ ಈಗ ಈ ವರ್ಷ ಲಾಸ್ಟ್ ಇಯರ್ ಲಾಭ ಇರ್ತಕ್ಕದ್ದು 417 ಕೋಟಿ ರೂಪಾಯಿ ಲಾಭ ಮಾಡಿದ್ದೀವಿ ಅಂತ. ಇದ್ರೊಳಗಡೆ ಕಂಪ್ಲೀಟ್ ಈ ಲಾಭದೊಳಗಡೆ ಒಂದು ಕಂಪನಿ, ಯಾವುದೇ ಕಂಪನಿ, ನಾನು ಒಬ್ಬ ಕಾರ್ಮಿಕ ಮುಖಂಡನಾಗಿ ನಾನು ಕಾರ್ಮಿಕರ ಹಕ್ಕು ಕೇಳ್ತಕ್ಕದ್ದು ನನ್ನ ಕರ್ತವ್ಯ. I no compromise. ನನ್ನ ವರ್ಕರ್ಗೆ ಹೊಟ್ಟೆ ತುಂಬ ಊಟ ಕೊಡೋದಕ್ಕೆ ಬೋನಸ್ ಕೊಡೋಕ್ಕಾಗದೆ, ಕನಿಷ್ಠ ವೇತನ ಕೊಡೋಕ್ಕಾಗದೆ, ರಜೆಗಳ ಸವಲತ್ತಾಗದೆ ನೀನು ಲಾಭ ಮಾಡಿದ್ದೀರಿ ಅಂತಂದ್ರೆ ನಿನಗೂ ಮಾರ್ವಾಡಿ ಕಂಪನಿಗೆ ಏನು ವ್ಯತ್ಯಾಸ? ಇದು ಸಾರ್ವಜನಿಕ ಉದ್ದಿಮೆ. 95 ಕೋಟಿ ನಷ್ಟ ಇದ್ದಂಥ ಕಂಪನಿನ ಇವತ್ತು ನಾವು ಇಷ್ಟು ಲಾಭದಾಯಕವಾಗಿ ಬಂದಿದೆ ಅಂತಂದ್ರೆ ಅದು ಕಾರ್ಮಿಕರ ಪರಿಶ್ರಮದಿಂದ, MB Patil ಪರಿಶ್ರಮದಿಂದಾಗಲಿ ಅಧಿಕಾರಿಗಳಿಂದ ಆಗಿಲ್ಲ. ಅಧಿಕಾರಿಗಳು ಇರ್ತಕ್ಕಂಥ ಕೇವಲ 35 ಜನ, ಪರ್ಮನೆಂಟ್ ವರ್ಕರ್ಸ್ನಲ್ಲಿ 170 35 ಜನ ಅದು ಹೋದರೆ ಇವು ಕಾರ್ಮಿಕರು ಕೇವಲ 100, 115, 125 ಜನ ಮಾತ್ರ ಪರ್ಮನೆಂಟ್ ವರ್ಕರ್ಸು. ಉಳಿದಂಥ ಎಂಟೈರ್ ವ್ಯವಸ್ಥೆಯನ್ನು ನಡೆಸ್ತಕ್ಕದ್ದು ಗುತ್ತಿಗೆ ಕಾರ್ಮಿಕರು. ಕಾಯ್ದೆ ಒಳಗಡೆ 1982ರಲ್ಲಿ ಪ್ರತಿಯೊಂದು ಕಾರ್ಖಾನೆ ಒಳಗಡೆ 50 ಜನ ಮೇಲೆ ಇದ್ರೆ ಅಂಗೀಕೃತ ಸ್ಥಾಯಿ ಆದೇಶ ಅಂತ ಸರ್ಟಿಫೈಡ್ ಸ್ಟ್ಯಾಂಡಿಂಗ್ ಆರ್ಡರ್ ಇರಬೇಕು ಕಂಪಲ್ಸರಿ. ಆ ಸ್ಟ್ಯಾಂಡಿಂಗ್ ಆರ್ಡರ್ನಲ್ಲಿ ಗುತ್ತಿಗೆ ಕಾರ್ಮಿಕರಿಗೆ ಅವಕಾಶ ಇಲ್ಲ, ಟನ್ನೇಜ್ ಕಾರ್ಮಿಕರಿಗೆ ಅವಕಾಶ ಇಲ್ಲ, ನೇರ ಗುತ್ತಿಗೆ ಕಾರ್ಮಿಕರಿಗೆ ಅವಕಾಶ ಇಲ್ಲ. ಮಾರ್ಕೆಟ್ ಒಳಗಡೆ MSIL ತಗೊಂಡಾದ್ಮೇಲೆ ಕಳೆದ 25 ವರ್ಷಗಳಿಂದ ನಿರಂತರವಾಗಿ ಮಾರುಕಟ್ಟೆ ಒಳಗಡೆ 465 ಜನ ಕಾಂಟ್ರಾಕ್ಟ್ ನೇರ ಗುತ್ತಿಗೆ ಕಾರ್ಮಿಕರು. ನೇರ ಗುತ್ತಿಗೆ ಕಾರ್ಮಿಕರು ಅಂದ್ರೆ ನೇರವಾಗಿ ಮಾಲೀಕರೇ, ಅಂದ್ರೆ ಪ್ರಿನ್ಸಿಪಲ್ ಎಂಪ್ಲಾಯರೇ ಪೇಮೆಂಟ್ ಮಾಡ್ತಾರೆ. ಈ ಮಾಡ್ತಕ್ಕ ಈ ನೌಕರಿಗೆ ಇತ್ತೀಚೆಗೆ ಅಲ್ಲೊಬ್ಬ ಜೂನಿಯರ್ ಆಫೀಸರ್ ಬಂದಿದ್ದಾನೆ, ಪ್ರಶಾಂತ್ ಅಂತ, ACF ಇಂದ DCF ಆಗಿ. ಅವ್ರೇನು ಅಂತಂದ್ರೆ MB Patil ಬೇಕಾಗಿರೋದು. ಅದು ಸೆಕ್ರೆಟರಿ ಗ್ರೇಡ್ನ ಪೋಸ್ಟು. ಸೆಕ್ರೆಟರಿ ಗ್ರೇಡ್ನ ಪೋಸ್ಟನ್ನ ಒಬ್ಬ ಜೂನಿಯರ್ ಆಫೀಸರ್ ಕೊಟ್ಟು ಈ ಕಾರ್ಖಾನೆ ಒಳಗಡೆ ಹೆಂಗ್ ನಡೀತೆ ಅಂತ ಬೆದರಿಕೆಯಲ್ಲಿ ನಡೀತಾ ಇದೆ. ಆ ಹುಡುಗರಿಗೆ ನೋಟಿಸ್ ಕೊಟ್ಟಿರೋ ಕಾಪಿನೂ ಅದ್ರೊಳಗಡೆ ಹಾಕಿದ್ದೀನಿ. ಈಗೇನಾಗಿದೆ ಕಂಪ್ಲೀಟು 24, ಅವ್ರೇನು ಗೊತ್ತಾ, ಇವರು ಕಳೆದ 15 ವರ್ಷಗಳಿಂದ ಯಾವುದೇ ರಿನ್ಯೂವಲ್ ಆಗಲಿಲ್ಲ. ರಿನ್ಯೂವಲ್ ಆಗದೆ ಅಂತಂದವ್ರಿಗೆ ಈಗ ಇವನು ಬಂದಿರತಕ್ಕ ಅಧಿಕಾರಿ ಮತ್ತೆ ಅದ್ರೊಳಗಡೆ ಕೆಲವರು ಏನು KAS ಬಂದಂಥ ಅಧಿಕಾರಿಗಳು ಯಾವನಿಗೂ ಸಹ ಕಾನೂನು ಕಾಯ್ದೆಗಳು ಗೊತ್ತಿಲ್ಲ. ಏಕಾಏಕಿ ನೀವು ಶನಿವಾರದ ಒಳಗಡೆ ಅಂದ್ರೆ 24ನೇ ತಾರೀಕಿನ ಒಳಗಡೆ ಸಹಿ ಮಾಡಿ ಕೊಡದೆ ಹೋದ್ರೆ ನಾನು ಈ ಎಲ್ಲ ಕಾರ್ಮಿಕರನ್ನ, ನೇರ ಗುತ್ತಿಗೆ ಕಾರ್ಮಿಕರನ್ನ ತೆಗಿತೀನಿ ಅಂತ ಕಂಪ್ಲೀಟು ತೀರ್ಮಾನ ತಗೊಂಡಿದ್ದಾರೆ. ಇದ್ರ ಬಗೆಗೆ ಪ್ರಥಮವಾಗಿ ನಾವು ತೀವ್ರವಾಗಿ ಒಬ್ಬ ಕಾರ್ಮಿಕ ಮುಖಂಡನಾಗಿ ನಾನು ಅವ್ರ ಮಧ್ಯೆ ಸುಮಾರು 25 ವರ್ಷಗಳಿಂದ ನಿರಂತರವಾಗಿ ಕೆಲಸ ಮಾಡ್ತಾ ಇರ್ತಕ್ಕ ನನಗೇನು ಅಂತಂದ್ರೆ ಅದನ್ನು ಯಾವುದೇ ಕಾರಣಕ್ಕೂ ಮಾಡಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಮನೆ ಮುಂದೆ ಅಮರಣಾಂತರ ಮುಷ್ಕರ ಮಾಡೋದಕ್ಕೂ ಸಹ ಈಗ ಆಲ್ರೆಡಿ ತೀರ್ಮಾನ ಮಾಡಿದ್ದೇವೆ. ಅವ್ರು ಮಾಡಿದ್ರೆ ಇದು ಯಾಕೆ ಬೇಸರದಿಂದ ಹೇಳ್ತೀನಿ ಅಂತಂದ್ರೆ, ಅವ್ರು ಯಾಕೆ ಇವ್ರನ್ನೆಲ್ಲ ತೆಗೆದು ಹೊಸದಾಗಿ ಯಾಕೆ ತಗೊಳ್ತಾರೆ ಅಂತಂದ್ರೆ, ಸಾಬೂನ್ ಕಾರ್ಖಾನೆ ಒಳಗಡೆ ತಾವು ಏನು ಹೇಳಿದ್ದೀರಾ, ಮಾಡಾಳ್ ವಿರೂಪಾಕ್ಷಪ್ಪಂದೆಲ್ಲ ನಿಮ್ಮ ಮುಂದೆ ನಾನು ಬಹಿರಂಗ ಮಾಡಿದೆ. ಮಾಡಾಳ್ ವಿರೂಪಾಕ್ಷಪ್ಪನ ಕಾಲದಲ್ಲಿ ಇದ್ದಂಥ ಎಲ್ಲ ಭ್ರಷ್ಟ ಅಧಿಕಾರಿಗಳು ಈಗ ಕಂಪ್ಲೀಟ್ KSDL ನಲ್ಲಿ ಇದ್ದಾರೆ. ಯಾರು ಬದಲಾವಣೆ ಆಗಿಲ್ಲ. ಅಡ್ಮಿನಿಸ್ಟ್ರೇಟರ್ ಯಾರು ಕಂಪ್ಲೀಟ್ ಈಗ ಬಂದಿದ್ದಾರೆ, ಅವರೂ ಸಹ ಅದರೊಳಗಡೆ ಇದ್ದಾರೆ. ಅದಲ್ಲದೆ ಫೈನಾನ್ಸ್ನಲ್ಲಿ ಬಂದಿರ್ತಕ್ಕ ಅವಿನಾಶ್ ಅಂತ ಇದ್ದಾನೆ, ಅವನು ಇದ್ದಾನೆ. ಅದಲ್ದಗಡೆ ಲೋಕಾಯುಕ್ತದಲ್ಲಿ ಸಿಕ್ಕಾಕೊಂಡಂತ ಎಲ್ಲ ಅಧಿಕಾರಿ ಯಾವುದೂ ಕ್ರಮ ವಹಿಸಿಲ್ಲ. ಮಾಡಾಳ್ ವಿರೂಪಾಕ್ಷಪ್ಪ ಏನು ಭ್ರಷ್ಟಾಚಾರದ ಖಾಸಗೀಕರಣಕ್ಕೆ ವಹಿಸ್ತಾ ಇದ್ದ ಅದೇ ನಡೀತಾ ಇದೆ. ಅದಲ್ಲದೆ ಸಾಬೂನ್ ಕಾರ್ಖಾನೆಯಲ್ಲಿ ಬಹಳ ನಿಮ್ಗೆಲ್ರಿಗೂ ಇರ್ಬೋದು, ಏನಪ್ಪ ಇದು ಇಷ್ಟು ಸುಗಂಧ ಇದೆ ಅಂತ. ಬಹಳ ಬೇಸರದಿಂದ ಹೇಳಬೇಕಾಗ್ತದೆ. ನಾವು ಅದಕ್ಕೆ ತಗೊಂಡ್ತಕ್ಕ ಸಾಮಗ್ರಿಗಳು ಸಹ ಗುಣಮಟ್ಟ ಚೆನ್ನಾಗಿದ್ರೆ ಸೋಪು ಚೆನ್ನಾಗಿ ಬರುತ್ತದೆ. ಸೊ ಈಗೇನಾಗಿದೆ, ಅಧಿಕಾರಿಗಳು ಬಂದಿರತಕ್ಕಂಥ ತಾತ್ಕಾಲಿಕವಾಗಿ ಮಾಡಿ ಮಾಡಿ ಮಾಡಾಳ್ ವಿರೂಪಾಕ್ಷಪ್ಪನ ಟೈಮ್ಗಿಂತೂ ಈಗ ಡಬ್ಬಲ್ ಭ್ರಷ್ಟಾಚಾರ ನಡೀತಾ ಇದೆ. ಏನು ಮಾರ್ವಾಡಿ ಉದಾಹರಣೆಗೆ ನಿಮಗೊಂದು ಟೆಂಡರ್ನಲ್ಲಿ ಹೇಳ್ತೇನೆ, ನಮಗೆ ಮೇಜರ್ ಆಗಿ 70-30 ನ್ಯೂಡಲ್ಸ್ ಅನ್ನೋದನ್ನೇನು ಸಪ್ಲೈ ಮಾಡ್ತಕ್ಕದ್ದು ಅದಾನಿ ಕಂಪನಿಯಿಂದ. ಅದಾನಿಗೆ 3 ಜನ ಏಜೆಂಟ್ಗಳಿದ್ದಾರೆ ಬ್ಯಾಂಗ್ಳೂರಿನಲ್ಲಿ, ಅವರು ಅಣ್ಣ ತಮ್ಮಂದ್ರುಗಳು, ಒಂದೇ ಕುಟುಂಬದವ್ರು, ಮಾರ್ವಾಡಿ ಕುಟುಂಬದವರು. ಅದಾನಿ ಟೆಂಡರ್ ಕರೆದಾಗ ನ್ಯೂಡಲ್ಸ್ ಸಪ್ಲೈ ಮಾಡೋದಕ್ಕೆ ಒಂದು ರೇಟ್ ಹಾಕ್ತಾನೆ, ಹೈಯೆಸ್ಟ್ ರೇಟ್ ಹಾಕ್ತಾನೆ. ಇವ್ರ ಕಡೆ ಅವ್ನ ಸಪ್ಲೈಯರ್ಸ್ ಇದ್ದಾರೆ, ಲೋಯೆಸ್ಟ್ ರೇಟ್ ಹಾಕ್ತಾರೆ. ಅವನು ಇವ್ರಿಗೆ ಆಥರೈಸ್ ಮಾಡ್ತಾನೆ, ನೀವು ಸಪ್ಲೈ ಮಾಡಿ. ಅಂದ್ರೆ ಇಡೀ ವ್ಯವಸ್ಥೆ ಹೆಂಗಿದೆ ಅಂತಂದ್ರೆ ಭ್ರಷ್ಟಾಚಾರದಲ್ಲಿ ತುಂಬಿ ತುಳುಕ್ತಾ ಇದೆ. ಇದಕ್ಕೆ ಪ್ರಮುಖವಾಗಿ MB ಪಾಟೀಲ್ರು ಸಹ ರೆಸ್ಪಾನ್ಸಿಬಲ್ ಆಗಿದ್ದಾರೆ.